ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ, ಬಾರೋ ನಮ್ಮ ಮನೆಗೆ. ಗೊಲ್ಲ ಬಾಲಕರನು ನಿಲ್ಲಿಸಿ ಪೆಗಲೇರಿ, ಗೊಲ್ಲ ಬಾಲಕರನು ನಿಲ್ಲಿಸಿ ಪೆಗಲೇರಿ, ಗುಲ್ಲು ಮಾಡದೆ ಮೊಸರೆಲ್ಲ ಕುಡಿದಂತ ಕೃಷ್ಣ, ಗುಲ್ಲು ಮಾಡದೆ ಮೊಸರೆಲ್ಲ ಕುಡಿದಂತ ಕೃಷ್ಣ, ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ, ಬಾರೋ ನಮ್ಮ ಮನೆಗೆ. ಕಸ್ತೂರಿ ತಿಲಕವ ಶಿಸ್ತಾಗಿ ಫಣಿಯೋಳಿಟ್ಟು, ಕಸ್ತೂರಿ ತಿಲಕವ ಶಿಸ್ತಾಗಿ ಫಣಿಯೋಳಿಟ್ಟು, ಮಸ್ತಕದಲ್ಲಿ ಪರವಸ್ತು ಧರಿಸಿದ ಕೃಷ್ಣ, ಮಸ್ತಕದಲ್ಲಿ ಪರವಸ್ತು ಧರಿಸಿದ ಕೃಷ್ಣ, ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ, ಬಾರೋ ನಮ್ಮ ಮನೆಗೆ. ನಾರೇರು ನಾವೆಲ್ಲ ನೀರಿಗೆ ಹೋಗುವಾಗ, ನಾರೇರು ನಾವೆಲ್ಲ ನೀರಿಗೆ ಹೋಗುವಾಗ, ದಾರಿಯೊಳಡ್ಡಗಟ್ಟಿ ಬಾರೆಂದು ಕರೆದು ಕೃಷ್ಣ, ದಾರಿಯೊಳಗಡ್ಡಗಟ್ಟಿ ಬಾರೆಂದು ಕರೆದ ಕೃಷ್ಣ, ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ, ಬಾರೋ ನಮ್ಮ ಮನೆಗೆ. ನಾರೇರು ಬಿಚ್ಚಿಟ್ಟ ಸೀರೆಗಳನ್ನೇ ಕದ್ದು, ನಾರೇರು ಬಿಚ್ಚಿಟ್ಟ ಸೀರೆಗಳನ್ನೇ ಕದ್ದು, ಮೇರೆ ನಿಲ್ಲದೆ ಕರ ತೋರೆಂದ ಕೃಷ್ಣ, ಮೇರೆ ನಿಲ್ಲ ಕರ ತೋರೆಂದ ಕೃಷ್ಣ, ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ, ಬಾರೋ ನಮ್ಮ ಮನೆಗೆ. ಮೂರ್ಜಗವನ್ನು ತನ್ನ ಭೋಜೆಯೊಳಿಟ್ಟುಕೊಂಡು, ಮೂರ್ಜಗವನ್ನು ತನ್ನ ಭೋಜೆಯೊಳಿಟ್ಟುಕೊಂಡು, ಗೆಜೆಯ ಕಟ್ಟಿ ತಪ್ಪೆಜೆಯ ನೀಕುತ, ಗೆಜೆಯ ಕಟ್ಟಿ ತಪ್ಪೆಜೆಯ ನಿಕುತ ಕೃಷ್ಣ, ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ, ಬಾರೋ ನಮ್ಮ ಮನೆಗೆ. ಅಂಗನೆಯರ ವ್ರತ ಭಂಗವ ಮಾಡಿದ, ಅಂಗನೆಯರ ವ್ರತ ಭಂಗವ ಮಾಡಿದ, ರಂಗ ವಿಠಲ ಭವ ಭಂಗ ಬಿಡಿಸೋ ಕೃಷ್ಣ, ರಂಗ ವಿಠಲ ಭವ ಭಂಗ ಬಿಡಿಸೋ ಕೃಷ್ಣ, ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ, ಬಾರೋ ನಮ್ಮ ಮನೆಗೆ.
ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ ಬಾರೋ ನಮ್ಮ ಮನೆಗೆ. ಗೊಲ್ಲ ಬಾಲಕರನು ನಿಲ್ಲಿಸಿ ಪೆಗಲೇರಿ, ಗೊಲ್ಲ ಬಾಲಕರನು ನಿಲ್ಲಿಸಿ ಪೆಗಲೇರಿ, ಗುಲ್ಲೋ ಮಾಡದೆ ಮೊಸರೆಲ್ಲ ಕುಡಿದಂತ ಕೃಷ್ಣ ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ, ಬಾರೋ ನಮ್ಮ ಮನೆಗೆ ಗೋಪಾಲ ಕೃಷ್ಣ ಬಾರೋ ನಮ್ಮ ಮನೆಗೆ.